ನಮಸ್ತೆ ಪೋಷಕರೇ, ಈಗ ನೆಕ್ಸ್ಟ್ ವಿಡಿಯೋ ಮಗು ಮತ್ತು ಶಾಲೆ. ಮೊದಲನೇದಾಗಿ ಡಾಕ್ಟರ್ ಕೆ ಆರ್ ಶ್ರೀಧರ್ ಅವರಿಗೆ ವಂದನೆಗಳನ್ನು ಅರ್ಪಿಸ್ತಾ ಈ ಮಗು ಮತ್ತು ಶಾಲೆಯ ಸಂಬಂಧ ಯಾವ ರೀತಿ ಇರಬೇಕು ಅನ್ನೋದನ್ನು ಈ ಒಂದು ಪಾಠದಲ್ಲಿ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳ್ತೀನಿ. ಈಗ ಸಾಮಾನ್ಯವಾಗಿ ಪೋಷಕರು ತಮ್ಮ ಮಕ್ಕಳನ್ನು ಎಲ್ಲಿಗೆ ಸೇರಿಸ್ಬೇಕು, ಯಾವ ಶಾಲೆ ಉತ್ತಮ, ಯಾವ ಶಾಲೆಗೆ ಚೆನ್ನಾಗಿ ಹೇಳ್ಕೊಡ್ತಾರೆ, ಟೀಚರ್ಸ್ ಎಲ್ಲಿ ವೆಲ್ ಎಜುಕೇಟೆಡ್ ಇರ್ತಾರೆ, ಫಲಿತಾಂಶ ಎಲ್ಲ ಅಂದರೆ ರಿಸಲ್ಟೆಲ್ಲ ಹೆಂಗಿದೆ ಟೆಂತು, ಇದನ್ನೆಲ್ಲ ಯೋಚನೆ ಮಾಡ್ತಾರಲ್ವ. ಅಂದರೆ ನನ್ನ ಮಗನೂ ಚೆನ್ನಾಗಿ ಓದಬೇಕು, ನನ್ನ ಮಗನೂ ಶಿಸ್ತಲ್ಲಿರಬೇಕು ಅನ್ನೋದೊಂದು
ಓಯ್ ಬ್ಯಾಡ ಕಣೆ ತಗೊಳ್ಳೆ.
ಇಂಪಾರ್ಟೆಂಟ್ ಆಗಿರುತ್ತೆ. ಅಲ್ಲಿ ಮಗುವಿನ ಪಾತ್ರ, ಅದರ ಸಾಮರ್ಥ್ಯ ಏನು, ಅಲ್ಲಿರೋ ಮಕ್ಕಳು ಹೆಂಗಿದ್ದಾರೆ ಎಲ್ಲ ಯೋಚನೆ ಮಾಡಿಬಿಟ್ಟೆ ನಾವು ಸ್ಕೂಲಿಗೆ ಸೇರ್ತೀವಿ. ಮಗುವಿನ ಕಲಿಕೆಯಲ್ಲಿ ಪೋಷಕರ ಪಾತ್ರ ಏನು, ಅವರ ಮಕ್ಕಳಲ್ಲಿ ಕಲಿಕೆಗೆ ಕೊಡುವ ಉತ್ತೇಜನ, ಶಾಲೆಯ ಕುರಿತು ಮಕ್ಕಳಿಗೆ ಕೊಡುವ ಕಲ್ಪನೆ, ಶಾಲೆಯ ಪ್ರಾಧ್ಯಾಪಕರೊಂದಿಗೆ ಇಟ್ಟುಕೊಳ್ಳುವ ಸಂಪರ್ಕ. ದಯವಿಟ್ಟು ಕ್ಷಮಿಸಿ, ನನ್ನ ಮಕ್ಕಳು ಬೇಕಂತ ಅವರೇ ಹೇಳಿದ್ರು, ಅಮ್ಮ ಈ ಒಂದು ವಿಡಿಯೋ ಮಾಡು, ನಾವು ಮಾತಾಡಲ್ಲ ಅಂತ. ಬಟ್ ಬೇಕಂತಲೇ ನನ್ನ ಮಕ್ಕಳು ಇಬ್ಬರು ಗಲಾಟೆ ಮಾಡ್ತಾಯಿದ್ದಾರೆ. ಮಧ್ಯೆ ಮಧ್ಯೆ ಏನಾದ್ರು ಡಿಸ್ಟರ್ಬ್ ಆದರೆ ದಯವಿಟ್ಟು ಕ್ಷಮಿಸಿ ಪೋಷಕರೇ. ನೆಕ್ಸ್ಟು ಮಕ್ಕಳ ಪಾತ್ರ, ಮಕ್ಕಳ ಮಗುವಿನ ಕಲಿಕೆಯಲ್ಲಿ ಪೋಷಕರ ಪಾತ್ರ ಏನು, ಅವರು ಮಕ್ಕಳ ಕಲಿಕೆಗೆ ಕೊಡುವ ಉತ್ತೇಜನ, ಶಾಲೆಯ ಕುರಿತು ಮಕ್ಕಳಿಗೆ ಕೊಡುವ ಒಂದು ಕಲ್ಪನೆ ಯಾವ ರೀತಿ ಇರುತ್ತೆ, ಮತ್ತು ಶಾಲೆಯ ಪ್ರಾಧ್ಯಾಪಕರೊಂದಿಗೆ ಯಾವ ರೀತಿ ಸಂಪರ್ಕವನ್ನು ಇಟ್ಕೊಬೇಕು, ಪೋಷಕರು ಮಗುವಿನೊಂದಿಗೆ ಶಾಲೆಯ ಕುರಿತಾಗಿ ಮಾತನಾಡೋದು ಬಗೆ ಹೇಗಿರಬೇಕು, ಇವೆಲ್ಲವನ್ನು ಮನೋವಿಜ್ಞಾನದಲ್ಲಿ ಆಳವಾದ ಅಧ್ಯಯನಗಳನ್ನು ನಡೆಸಿದ್ದಾರೆ. ಮಗುವಿಗೆ ಕಲಿಕೆಯಲ್ಲಿ ಪೋಷಕರ ಪಾತ್ರ ತುಂಬ ದೊಡ್ಡದು. ಪೋಷಕರು ಕೆಲವು ನಕಾರಾತ್ಮಕ ವರ್ತನೆಗಳನ್ನು ಮಗುವಿನ ಮೇಲೆ ಏರಬಾರ್ದು, ಆವಾಗ ಮಗುವಿಗೆ ಕಲಿಕೆಯಲ್ಲಿ ಅಡ್ಡಿ ಉಂಟಾಗುತ್ತೆ ಅಂತ ಹೇಳ್ತಾ ಇದ್ದಾರೆ ಈ ಒಂದು ಮನೋವಿಜ್ಞಾನಿಗಳು. ಸುಮಾರು ಮೂರು ವರ್ಷ ವಯಸ್ಸಿನ ಮಕ್ಕಳಲ್ಲಿ ಮಾತನಾಡುವ ರೀತಿಯಲ್ಲಿ ಆಗುಹೋಗುಗಳೇನು ಅಂತ ಗ್ರಹಿಸ್ಬಿಟ್ಟು ನಾವು ಮಗು ಹಠ ಮಾಡಿದಾಗ, ನೋಡು ನೀನು ಹಠ ಮಾಡಿದ್ರೆ ನಿನ್ನನ್ನು ಶಾಲೆಗೆ ಸೇರಿಸ್ಬಿಡ್ತೀನಿ, ನೀನು ಹಠ ಮಾಡಿದ್ರೆ ನಿನ್ನನ್ನು ಸ್ಕೂಲಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ, ಈ ಥರ ಎಲ್ಲ ಹೇಳಿದಾಗ ಮಗುಗೆ ಏನಾಗುತ್ತೆ ಗೊತ್ತಾ? ಓ, ಅಲ್ಲೇನೋ ನನಗೆ ಶಿಕ್ಷೆ ಕೊಡ್ತಾರೆ, ನನ್ನ ತುಂಟತನಕ್ಕೆ ಒಂದು ವಿಧ ವಿಧವಾಗಿ ಶಿಕ್ಷೆಯನ್ನು ಕೊಡ್ತಾರೆ, ನನ್ನನ್ನು ಭಾವನೆಗಳಿಗೆ ಪೆಟ್ಟು ಬೀಳುತ್ತೆ ಅಂತ ಮಗುವಿನ ಒಂದು ನಕಾರಾತ್ಮಕ ಭಾವನೆಗಳಿಗೆ ಹುಟ್ಟಾಕ್ತೀವಂತೆ ನಾವೇನೆ. ಆಮೇಲೆ ಯಾವಾಗಲೂ ಮಕ್ಕಳ ಬಗ್ಗೆ ಅದನ್ನು ಒಂದು ಶಿಕ್ಷೆ ಕೊಡೋ ಸ್ಥಳ, ಸ್ಕೂಲ್ ಅಂದರೆ ಶಿಕ್ಷೆ ಕೊಡೋ ಸ್ಥಳ ಅನ್ನೋ ಥರ ಆಗಿರುತ್ತೆ. ಆ ರೀತಿ ಎಲ್ಲ ಆಗ್ಬಿಟ್ರೆ ಏನಾಗುತ್ತೆ, ಮಗು ಸ್ಕೂಲಿಗೆ ಹೋಗೋದಕ್ಕೆ ಅಳುತ್ತೆ, ನಾನು ಹೋಗಲ್ಲ ಅನ್ನತ್ತೆ, ಸುಮ್ಮನೆ ಜ್ವರ ಬಂತು ಅನಿಸುತ್ತೆ, ನಾಟಕ ಆಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಮಗು. ನೋಡು ಮರಿ, ಹಾಗೆಲ್ಲ ಹಠ ಮಾಡಬಾರ್ದು, ಶಾಲೆ ಹೋದಾಗ ಅಲ್ಲಿ ನೀನು ಚೆನ್ನಾಗಿ ಜಾಣನಾಗಬೇಕು, ಅಲ್ಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಫ್ರೆಂಡ್ಸ್ ಇರ್ತಾರೆ, ನೀನು ಆಟ ಆಡ್ಬೋದು, ಟೀಚರ್ಸ್ ಇರ್ತಾರೆ, ಈ ರೀತಿ ಪಾಸಿಟಿವ್ ಆಗಿ ಮಗುವಿಗೆ ಹೇಳಬೇಕು. ನೀನಲ್ಲಿ ಓದಿದರೆ ಜಾಣ ಆಗ್ತೀಯಾ, ನಿನಗೆ ಒಂದು ಒಳ್ಳೆಯ ಒಂದು ಬುದ್ಧಿವಂತ ಆಗ್ತೀಯ, ಪ್ರೈಸ್ ಎಲ್ಲ ಸಿಕ್ಕುತ್ತೆ ನಿನಗೆ, ಈ ಥರ ಎಲ್ಲ ಹೇಳಿದಾಗ ಮಗುವಿಗೆ ಒಂದು ಶಾಲೆ ಬಗ್ಗೆ ಒಳ್ಳೆ ಭಾವನೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಪೋಷಕರು ಯಾವ ವಿಧದಲ್ಲಿ ಮಗುವಿಗೆ ಕಲಿಕೆಯಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಬೋದು, ಅದರಿಂದ ಆಗುವ ಪ್ರಯೋಜನಗಳೇನು ಎಂಬುದರ ಬಗ್ಗೆನೂ ಕೂಡ ಇಲ್ಲಿ ಅಧ್ಯಯನಗಳು ನಡೆದಿವೆ. ಮಗು ಶಿಕ್ಷಣ ಪಡೆಯುವಾಗ ಎರಡು ಅಂಶಗಳನ್ನು ಗಮನಿಸಬೇಕಾಗುತ್ತದೆ. ಮೊದಲನೇದಾಗಿ ನಾವು ಮಗುವಿನ ಬುದ್ಧಿಶಕ್ತಿ, ಅದರ ವಿಕಾಸ, ಅದರ ಆಲೋಚನೆಗಳನ್ನು ನಾವು ತಿಳ್ಕೊಬೋದು. ಅದು ಇಂಗ್ಲೀಷಲ್ಲಾದರೂ ಹೇಳ್ಬೋದು ಅಥವಾ ಕನ್ನಡದಲ್ಲಾದರೂ ಹೇಳ್ಬೋದು. ಮತ್ತು ಬುದ್ಧಿಶಕ್ತಿಯಲ್ಲಿ ವಿಕಾಸ ಯಾವ ರೀತಿ ಆಗಿರುತ್ತೆ, ಹೊಸ ಹೊಸ ಆಲೋಚನೆಗಳನ್ನು ಮಗು ಯಾವ ರೀತಿ ಮಾಡ್ತಾ ಇದೆ, ಕ್ರಿಯೇಟಿವಿಟಿ ಹೆಂಗೆ ಮಾಡ್ತಾ ಇದೆ ಅನ್ನೋದನ್ನು ನಾವು ನೋಡ್ಬೋದು. ಉದಾಹರಣೆ, ಚಿಕ್ಕ ಪುಟ್ಟ ಲೆಕ್ಕಗಳನ್ನು ಹೇಳಿಸೋದು, ಹೊಸ ಹೊಸ ಶಬ್ದಗಳನ್ನು ಉಪಯೋಗಿಸಲು ಕಲಿಸೋದು, ಡೈಲಿ ಒಂದೊಂದು ವರ್ಡ್, ಹೊಸ ಹೊಸ ವರ್ಡನ್ನು ಬರೆಯೋದಕ್ಕೆ ಮತ್ತು ಸ್ಪೆಲ್ಲಿಂಗ್ ಮತ್ತು ಮಾತಾಡೋದಕ್ಕೆ ಅದರ ಅರ್ಥ. ನಾವು ನಾವು ಶಿಕ್ಷಕರು, ಶಿಕ್ಷಕರ ಜೊತೆಗೆ ಪೋಷಕರಾದಂಥವ್ರು ಪ್ರತಿದಿನ ನಾವು ಒಂದು ಅಥವಾ ಎರಡು ಎರಡು ವರ್ಡನ್ನು ಮಗುವಿಗೆ ಕಲಿಸ್ತಾ ಬರಬೇಕು. ಇದರಿಂದ ಮಗುವಿನ ಬುದ್ಧಿಶಕ್ತಿ ಕೂಡ ಹೆಚ್ಚಾಗುತ್ತೆ, ಚುರುಕಾಗುತ್ತೆ. ಏನಾದರೂ ಸಮಸ್ಯೆ ಬಂದರೆ ಯಾವ ರೀತಿ ಬಗೆಹರಿಸ್ಕೊಬೇಕು, ಆ ಥರ ಎಲ್ಲ ಮಗುವಿಗೆ ಆ ಒಂದು ಶಕ್ತಿಯನ್ನು ನಾವು ತುಂಬ್ತಾ ಹೋಗಬೇಕು, ಮಾನಸಿಕವಾಗಿ ಶಕ್ತಿಯನ್ನು ಇಂಪ್ರೂವ್ ಮಾಡ್ತಾ ಹೋಗಬೇಕು. ಆಮೇಲೆ ಸಮಾಜದಲ್ಲಿ ಮಗು ಯಾವ ರೀತಿ ಬದುಕಬೇಕು, ಶೈಕ್ಷಣಿಕ ಮತ್ತು ಸಾಮಾಜಿಕ ವಿಕಾಸ ಅಂದರೆ ಏನು, ಮಗುವಿನಲ್ಲಿ ಕಲಿಕೆಯಲ್ಲಿ ಕುರಿತು ಉತ್ಸಾಹ ತುಂಬೋದು, ಮಗುವಿನಲ್ಲಿ ಕಲಿಕೆಯ ಕುರಿತು ಸಕಾರಾತ್ಮಕ ಧೋರಣೆಗಳನ್ನು ಬೆಳೆಸಬೇಕು, ಸಾಮರ್ಥ್ಯಕ್ಕೆ ತಕ್ಕಂತೆ ಯಶಸ್ಸು ಸಿಗುತ್ತೆ, ನೀನು ಎಷ್ಟು ಎಫರ್ಟ್ ಹಾಕ್ತೀಯ ನಿಂಗೆ ಅಷ್ಟು ರಿಸಲ್ಟ್ ಸಿಕ್ಕುತ್ತೆ, ನೀನು ಎಷ್ಟು ಚೆನ್ನಾಗಿ ಓದ್ತೀಯ ನಿಂಗೆ ಅಷ್ಟು ರಿಸಲ್ಟ್ ಬರುತ್ತೆ, ನೀನು ಯಾರನ್ನೂ ಕಂಪೇರ್ ಕಂಪೇರ್ ಮಾಡ್ಕೊಬೇಡ, ನೀನು ಚೆನ್ನಾಗಿ ಓದು, ನಿನ್ನ ಮಾರ್ಕ್ಸು ಜ್ಞಾನಕ್ಕೋಸ್ಕರ ಬರಲಿ, ನೀನು ಬರೀ ಮಾರ್ಕ್ಸಿಗೋಸ್ಕರ ಓದಬೇಡ, ನೀನು ಇವತ್ತು ಕಲ್ತಿರೋದನ್ನು ನಿನ್ನ ಜ್ಞಾನವನ್ನು ಅಭಿವೃದ್ಧಿ ಎಷ್ಟಾಯಿತು. ಉದಾಹರಣೆ, ಇವತ್ತು ತಾಯಿ ಅನ್ನೋ ಒಂದೊಂದು ಪಾಠ ಇತ್ತು ಅಂದ್ಕೊಳ್ಳಿ, ಅಮ್ಮ ಅನ್ನೊಂದು, ಅವ್ವ, ಅಮ್ಮ, ತಾಯಿ ಏನೋ ಒಂದು ಪಾಠ ಇತ್ತು. ಆ ಅಮ್ಮ ಆ ಪಾಠ ಮಾಡ್ಬೇಕಾದ್ರೆ ಶಿಕ್ಷಕರು ಏನು ಮಾಡಬೇಕಪ್ಪ ಅಂತ ಅಂದರೆ, ಆ ಅಮ್ಮನ ಬಗ್ಗೆ ಸಾಯೋ ತನಕನೂ ಆ ಅಮ್ಮನ ಬಗ್ಗೆ ಯಾವತ್ತೂ ಕೆಟ್ಟ ಅಭಿಪ್ರಾಯ ಬರಲೇಬಾರ್ದು. ತನ್ನಮ್ಮ ಅಷ್ಟೇ ಅಲ್ಲ, ತಾಯಿ ಅನ್ನೋ ಒಂದು ಕಾನ್ಸೆಪ್ಟ್ ಇದೆಯಲ್ಲ, ಪ್ರಪಂಚದಲ್ಲಿ ಪ್ರತಿಯೊಬ್ಬರು ತಾಯಿ, ಭೂಮಿ ತಾಯಿನೂ ಆಗಿರ್ಬೋದು. ಆ ತಾಯಿ ಬಗ್ಗೆ ನಾವು ಅಷ್ಟು ಒಳ್ಳೆಯ ಅಭಿಪ್ರಾಯವನ್ನು ಮೂಡಿಸೋ ಥರ ಮಕ್ಕಳಿಗೆ ಪಾಠವನ್ನು ಕೊಡಬೇಕು. ಇವತ್ತೇನೋ ನಾಲ್ಕು ಕ್ವಶನ್ ಆನ್ಸರ್ ಕೊಡ್ತೀವಿ, ಆ ಕ್ವಶನ್ ಆನ್ಸರ್ ಬರ್ಸ್ಬೇಕು, ಮಾರ್ಕ್ಸ್ ಬರಬೇಕು, ನಮ್ಮ ಸ್ಕೂಲಿಗೆ ಒಳ್ಳೆ ರಿಸಲ್ಟ್ ಬರಬೇಕು. ನೋ, ನೆವರ್. ಈ ಥರ ದಯವಿಟ್ಟು ಶಿಕ್ಷಕರು ಮಾಡಬೇಡಿ. ಗೊತ್ತಾದರೆ ತಕ್ಷಣ ಪೋಷಕರು ಮೀಟಿಂಗ್ಗಳಲ್ಲಿ ಇಂಥದ್ದನ್ನು ನೀವು ಹೇಳ್ಬೇಕು. ತುಂಬ ಇಂಪಾರ್ಟೆಂಟ್ ವಿಷಯ. ಯಾಕಂದರೆ ನಮ್ಮ ಮಗುವಿನ ಸಾಮಾಜಿಕ ಮತ್ತು ಶೈಕ್ಷಣಿಕ ವಿಕಾಸ ಆಗೋದೇ ಶಾಲೆಯಲ್ಲಿ, ಗೊತ್ತಾಯ್ತಾ? ಇದನ್ನು ಇಲ್ಲೇನು ಹೇಳಿಲ್ಲ, ನಾನೇ ಹೇಳ್ತಾ ಇದ್ದೀನಿ, ನನ್ನ ಒಂದು ಅನುಭವಕ್ಕೆ ಬಂದಿರೋದು. ಮಕ್ಕಳು ಒಳ್ಳೆ ಪ್ರಜೆ ಆಗಬೇಕು ಅಂತ ಅಂದರೆ ಅವರಿಗೆ ಒಳ್ಳೆ ಸಂಸ್ಕಾರವನ್ನು ನಾವು ಹೇಳ್ಕೊಡ್ಬೇಕು. ಅವರಿಗೆ ಒಳ್ಳೆ ಸಂಸ್ಕಾರ ಹೇಳ್ಕೊಡ್ಬೇಕು ಅಂದರೆ ಮಾರ್ಕ್ಸ್ ತೆಗಿ, ಮಾರ್ಕ್ಸ್ ತೆಗಿ, ಮಾರ್ಕ್ಸ್ ತೆಗಿ, out of out, out of out, ಮಕ್ಕಳಿಗೆ ತೊಂದರೆ ಕೊಡಬಾರ್ದು. ಮಕ್ಕಳಿಗೆ ಯಾವಾಗ್ಲೂ ಜ್ಞಾನಕ್ಕೋಸ್ಕರ ಒಂದು ಪಾಠ ಎಕ್ಸಾಂಪಲ್ ಕೊಟ್ಟೆ, ಅವ್ವನೋ ಆಗಿರ್ಬೋದು, ಒಂದು ಪರಿಸರದ ಬಗ್ಗೆ ಆಗಿರ್ಬೋದು, ಪರಿಸರದ ಕಾಳಜಿ ಇರಬೇಕು. ಪ್ರತಿಯೊಂದನ್ನು ನಾವು ಮಕ್ಕಳಲ್ಲಿ ತೊಡಗಿಸ್ಬೇಕು, ತುಂಬಿಸ್ಬೇಕು, ಅವ್ರ ಮನಸ್ಸಿನ ಆಳಕ್ಕೆ ಹೋಗಬೇಕು, ಅವರ ಜ್ಞಾನವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಒಂದು ನನ್ನ ಅಭಿಪ್ರಾಯ. ಮತ್ತು ಇಲ್ಲಿ ಮಗುವಿನ ಕಲಿಕೆಯಲ್ಲಿ ಎರಡು ವ್ಯಕ್ತಿಗಳು ಮುಖ್ಯವಾಗಿರ್ತಾರೆ. ಮೊದಲನೇದವರು ಪೋಷಕರಾದರೆ ಎರಡನೇವರು ಶಿಕ್ಷಕರಾಗಿರ್ತಾರೆ. ಮೊದಲು ನಾಲ್ಕು ವರ್ಷಗಳಲ್ಲಿ ಮಗುವಿನ ಶಿಶುವಿಹಾರಕ್ಕೆ ಸೇರಿಸಿದಾಗ ಅಲ್ಲಿ ಕೂಡ ಶಿಕ್ಷಣದ ಬಗ್ಗೆನೇ ಹೇಳ್ತಾರೆ.
A N can D O do
ಮಗು ಮೊದಲು ಮೊದಲು ಹೆಂಗೆ ಮಾತಾಡಬೇಕು, ಹೆಂಗೆ ಆಟ ಆಡಬೇಕು, ಹೆಂಗೆ full ಫ್ರೀಯಾಗಿ ಕ್ಲೋಸ್ ಆಗಿರಬೇಕು ಅನ್ನೋದು ಇರುತ್ತೆ ಶಿಶುವಿಹಾರಗಳಲ್ಲಿ. ಊಟ ಮಾಡೋದು ಹೇಳ್ಕೊಡ್ತಾರೆ, ಓವರಾಲ್ ತುಂಬ ಇರುತ್ತೆ ಅಲ್ಲಿ.
M A N U U
next ನಾವು ಶಾಲೆಗೆ ಸೇರಿಸ್ತೀವಿ. ಅಲ್ಲಿ ಪೋಷಕರು ತಮ್ಮ ಮಗುವಿನ ಶಿಕ್ಷಣ ಕುರಿತು ಆಗಾಗ ಸಂಪರ್ಕದಲ್ಲಿರಬೇಕು. ಯಾವಾಗಲೂ ನಾವೇ ಒಂದು ವಾರಕ್ಕೊಂದ್ಸರ್ತಿ ಆಗಲಿ ಕಾಲ್ ಮಾಡಬೇಕು, ಹದಿನೈದು ದಿನಕ್ಕೊಂದ್ಸರ್ತಿ ಸ್ಕೂಲ್ ಹತ್ರ ಹೋಗಬೇಕು, ತಿಂಗಳಿಗೆ ಒಂದ್ಸರ್ತಿ ಪೇರೆಂಟ್ಸ್ ಮೀಟಿಂಗ್ ಅವ್ರು ಮಾಡಿಲ್ಲ ಅಂದ್ರೂ ಅವ್ರ ಟೀಚರ್ಸ್ನ ನೀವು ಮೀಟ್ ಮಾಡ್ತಾ ಇರಬೇಕು.
A O H S jokes.
ಈ ರೀತಿ ಮಾಡೋದ್ರಿಂದ ಮಗುವಿಗೂ ಮತ್ತು ಶಾಲೆಗೂ ಮತ್ತು ಪೋಷಕರಿಗೂ ಬಹಳ ಒಳ್ಳೆಯ ಸಂಬಂಧ ಬರುತ್ತೆ. ಆಮೇಲೆ ಈ ಈ ಥರ ಆಗಿರೋದ್ರಿಂದ ಮಗುವಿಗೆ ಕಲಿಕೆಯಲ್ಲಿ ಇನ್ನಷ್ಟು ಉತ್ತಮ ಆಗುತ್ತೆ. ಓ, ನಮ್ಮ ಅಪ್ಪ ಅಮ್ಮ ನಮ್ಮ ಬಗ್ಗೆ ಕೇರ್ ತಗೊಳ್ತಾ ಇದ್ದಾರೆ ಅಂತ ಅವರು ಕೂಡ ಒಂದು ನೆಗ್ಲೆಕ್ಟ್ ಮಾಡ್ದಲೇ ಓದ್ತಾರೆ. ನೆಕ್ಸ್ಟು ಪೋಷಕರು ಮತ್ತು ಉಪಾಧ್ಯಾಯರು ಕೂಡ ಏನು ಮಾಡಬೇಕು ಗೊತ್ತಾ? ಮಕ್ಕಳ ಜೊತೆಗೆ ಒಂದು ಶಿಕ್ಷೆ ಎಲ್ಲಿ ಕೊಡಬೇಕು ಅಲ್ಲಿ ಶಿಕ್ಷೆ ಕೊಡಬೇಕು, ಶಿಕ್ಷಣ ಎಲ್ಲಿ ಕೊಡಬೇಕು ಅಲ್ಲಿ ಶಿಕ್ಷಣವನ್ನು ಕೊಡಬೇಕು. ಎಷ್ಟು ಪೋಷಕರ ಪಾತ್ರ ಇರುತ್ತೋ ಅದಕ್ಕಿಂತ ಡಬ್ಬಲ್ ಪಾತ್ರ ಶಿಕ್ಷಕರದ್ದು ಇರುತ್ತೆ. ಒಬ್ಬ ಶಿಕ್ಷಕ ಕೂಡ ಒಬ್ಬ ಪೋಷಕ ಆಗಿರ್ತಾನೆ ಅನ್ನೋದನ್ನು ಮರಿಬಾರ್ದು. ಸಾರಿ, ಇದನ್ನೆಲ್ಲ ನಾನೇ ಜಾಸ್ತಿ ಹೇಳ್ತಾ ಇದ್ದೀನಿ, ನಾನೇ ಜಾಸ್ತಿ ಹೇಳ್ಬಿಟ್ಟೆ ಅನ್ಸುತ್ತೆ. ಇಲ್ಲಿ ತುಂಬ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಎನ್ಸ್ ಅನ್ನಿಸ್ತು, ಅದಕ್ಕೆ ಹೇಳಿದೆ. ಮತ್ತು ಸಾಮಾಜಿಕ ಸ್ಥಾನಮಾನಗಳಿಗಿಂತ ಪೋಷಕರು ಮಗುವಿನ ಸ್ಥಾ ಸಾಧನೆಯಲ್ಲಿ ಎಷ್ಟರ ಮಟ್ಟಿಗೆ ತೊಡಗಿಸ್ತಾರೆ ಅಂತ ನಾವು ಅಬ್ಸರ್ವ್ ಮಾಡ್ತಾ ಇರಬೇಕು. ಡೈಲಿ ಮಕ್ಕಳ ಜೊತೆ ಕುಳಿತುಕೊಂಡು ಅವ್ರ ಜೊತೆಗೆ ನಾವು ಓದ್ಕೊಂಡು ಅವರಿಗೂ ಕೂಡ ಓದಿಸ್ತಾ ಏನಾದರೂ ಒಳ್ಳೆ ಒಳ್ಳೆ ವಿಚಾರಗಳನ್ನು ಹೇಳ್ಬೇಕು. ಮಕ್ಕಳು ಮನಸ್ಸು ಬಿಚ್ಚಿ ಮಾತನಾಡ್ತಾ ಮಕ್ಕಳ ಜೊತೆಗೂ ನಾವು ಮಾತಾಡ್ತಾ ನಲಿ ಕಲಿ ಎಂಬ ನಾಣ್ಣುಡಿಯಂತೆ ಮಗುವಿನ ಕಲಿಕೆ ಉತ್ತಮವಾಗುತ್ತಾ ಹೋಗುತ್ತೆ. ಒಟ್ಟಿನಲ್ಲಿ ತಿಳಿಸೋದಾದರೆ ಪೋಷಕರೇ, ಮಕ್ಕಳಲ್ಲಿ ಕಲಿಕೆಯಲ್ಲಿ ಪೋಷಕರ ಪಾತ್ರ ತುಂಬ ಪ್ರಮುಖವಾದ ಅಂಶ ಆಗಿರುತ್ತೆ. ಅದೇ ರೀತಿ ಶಿಕ್ಷಕರ ಅಂಶನೂ ಕೂಡ ತುಂಬ ಪ್ರಮುಖವಾಗಿರುತ್ತೆ. ಮನೆಯಲ್ಲಿ ಪೋಷಕರು, ಶಾಲೆಯಲ್ಲಿ ಶಿಕ್ಷಕರೊಂದಿಗೆ ಒಳ್ಳೆ ರೀತಿ ಒಳ್ಳೆ ಜವಾಬ್ದಾರಿ, ತಮ್ಮ ತಮ್ಮ ಕಾರ್ಯ ಚಟುವಟಿಕೆ ಜವಾಬ್ದಾರಿಯಿಂದ ನಡ್ಕೊಂಡಾಗ ಒಂದು ಒಳ್ಳೆಯ ಮಗುವನ್ನು ನಾವು ಈ ಸಮಾಜಕ್ಕೆ ಕೊಡಬಹುದು ಮತ್ತು ಮಗುವಿಗೂ ಕೂಡ ಒಂದು ಒಳ್ಳೆಯ ಭವಿಷ್ಯವನ್ನು ಕೊಡಬಹುದು ಅಂತ ಈ ಒಂದು ಚಾಪ್ಟರ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ನೀವು ಕೇಳಿದಂಥ ಎಲ್ರಿಗೂ ಕೂಡ. Thank you so much.